ರಸ ರಸಗೊಬ್ಬರದ ಸಮಸ್ಯೆ ಒಂದು ಸರ್.
ಜಿಲ್ಲೆ ಬಹಳಷ್ಟು ಸಮಸ್ಯೆ
ರಸ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ್ದು.
ಹಾಂ ಸರ್.
ಈಗಾಗಲೇ ಅದನ್ನ ಮುಖ್ಯಮಂತ್ರಿಗಳು ಕೂಡ
ಪತ್ರ ಬರೆದಿದ್ದಾರೆ.
ಪತ್ರ ಬರೆದಿದ್ದಾರೆ. ಈಗ ಯೂರಿಯಾದ ಕೊರತೆ ನಾವು ಇದು ಮಾಡಿದ್ವಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಹ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಯಾಕಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಹೋದ್ರೆ ಬಿಡುಗಡೆ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಡಿಮಾಂಡ್ ಬಂದಿದೆ. ನಮ್ಮ ಜಿಲ್ಲೆಗೆ ಎಷ್ಟು ಬೇಕು ಅಷ್ಟು ನಾನು ಬಹಳಷ್ಟು ಜಾಗೃತಿ ಇದು ಮಾಡಿದ್ದೀವಿ. ಈಗಲೂ ಕೂಡ ಸ್ವಲ್ಪ ಇದೆ, ಇಲ್ಲ ಅಂತಲ್ಲ. ಆದರೆ ಬಟ್ ಅದು ಸಾಲದಿಲ್ಲ ಸರ್. ಇದು ಯಾರ ಇದು ವೈಫಲ್ಯ? ಅದು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳ್ಬೇಕಲ್ಲ. ರೈತರ ರೈತರ ಆದಾಯ ದ್ವಿಗುಣ ಮಾಡುವಂತದ ಎಲ್ಲ ಹೇಳ್ತಿದ್ರು ನರೇಂದ್ರ ಮೋದಿ ಅವರು. ರಸಗೊಬ್ಬರ ಕೊಡಕ್ ಆಗ್ತಿಲ್ಲ ನರೇಂದ್ರ ಮೋದಿ ಅವರಿಗೆ. ಹಾ, ಯತ್ನಾಳ್ ಅವ್ರು ಕೇಳ್ರಿ.
ನ್ಯಾನೋ ಹೀರೋ ಮಾಡಿ ಯೂರಿಯಾ ಮಾಡಿ ಬಳಸ್ತಾ ಇದ್ದಾರೆ.
ಆಮೇಲೆ ಆಮೇಲೆ ಅಂಗಡಿಯವರು ಸಹಿತ ಸರ್, ಅದ್ರ ಜೊತೆಗೆ ಬೇರೆ ಗೊಬ್ಬರ ತಗೊಂಡ್ರೆ ಮಾತ್ರ ಅದನ್ನು ಕೊಡೋದು, ಅಂದ್ರೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಅಂತ.
ಹಾ, ಅಂತವನ್ನ ಅಂತವಕ್ಕೆಲ್ಲ ಕಡಿವಾಣ ಹಾಕ್ತೀವಿ. ನಾನು ನಿರ್ದೇಶನ ಕೊಡ್ತೀನಿ, ಅಂತವೆಲ್ಲ ಮಾಡಕ್ ಹೋಗಲ್ಲ. ಅಂತವೆಲ್ಲಾನು ಕೂಡ ಕಾಳು ಸಂತೆಯಲ್ಲಿ ಮಾರುವಂತದ್ದಾಗ್ಲಿ, ಹೆಚ್ಚಿಗೆ ರೇಟ್ ತಗೊಳ್ಳುವಂತದ್ದಾಗ್ಲಿ, ಅಥವಾ ಇದನ್ನ ಬೇರೆ ಇದನ್ನ ತಗೊಂಡ್ರೆ ಇದನ್ನ ಕೊಡ್ತೀವಿ ಅನ್ನೋದಾಗ್ಲಿ, ಇದೆಲ್ಲ ನಡೆಯೋದಲ್ಲ. ಇದಕ್ಕೆ ನಾನು ಸ್ಪಷ್ಟವಾದಂತ ನಿರ್ದೇಶನ ಕೊಡ್ತೀನಿ. ಅಂತವ್ರು ಯಾರ ಮಾಡಿದ್ರೆ ಅವ್ರನ್ನ ಮೇಲೆ ಕೇಸ್ ಬುಕ್ ಮಾಡಿ ಒಳಗೆ ಹಾಕಿ ಕೆಲಸ ಮಾಡ್ತೀನಿ.